ಜಸ್ಟ್ 10 ನಿಮಿಷದಲ್ಲಿ ಬೇಕಾದಷ್ಟು ಚಕ್ಲಿ ಮುರುಕುಗಳನ್ನು ನೀವು ರೆಡಿ ಮಾಡ್ಕೋಬಹುದು. ತುಂಬಾ ಸಿಂಪಲ್ಲಾಗಿದು ಈ ಮೆಥಡ್ ಮಾಡುವಂಥ ಒಂದು ವಿಧಾನ ತುಂಬಾ ಸಿಂಪಲ್ ಆಗಿದೆ. ಚಕ್ಲಿ ಮಾಡೋದಕ್ಕೆ ಬರಲ್ಲ ಅನ್ನೋರು ಕೂಡ ತುಂಬಾ ಸರಳವಾಗಿ ಇದನ್ನು ಮಾಡ್ಕೋಬಹುದು. ತುಂಬಾ ರುಚಿಯಾಗಿ ಟೇಸ್ಟಾಗಿ ಬರ್ತವೆ. ಹಗುರವಾಗಿ ಮೆತ್ತಗೆ ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ ಇವುಗಳನ್ನು ತಿನ್ನಬಹುದು. ಮಾಡುವಂತಹ ಮೆಥಡ್ ಸ್ವಲ್ಪ ಗಮನ ಇಟ್ಟು ನೋಡಬೇಕಾಗತ್ತೆ. ನೀವು ಈ ಥರ ಹಿಟ್ಟನ್ನು ಹುರಿದುಕೊಂಡು ಎಲ್ಲ ಐಟಮ್ಗಳನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಈ ಥರವಾದಂಥ ಚಕ್ಲಿಗಳನ್ನು ನೀವು ಮಾಡ್ಕೋಬಹುದು. 1 ಕಪ್ ಅಕ್ಕಿ ಹಿಟ್ಟಿಗೆ ಅದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ಪುಟಾಣಿ ಹಿಟ್ಟು ಬೇಕಾಗುತ್ತೆ. ಒಂದು ಯಾವ್ದಾದ್ರು ಮೆಜರ್ಮೆಂಟನ್ನು ತೊಗೊಳ್ಳಿ, ಅದಕ್ಕಿಂತ ಅರ್ಧಕ್ಕಿಂತ ಸ್ವಲ್ಪ ಕಾಲು ಭಾಗ ಹುರಿದಿಟ್ಟು ಬೇಕಾಗುತ್ತೆ. ನಾನಿಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. 300 ಗ್ರಾಮಷ್ಟು ಇತ್ತದು ಅಕ್ಕಿ ಹಿಟ್ಟು. ಅಂಗಡಿಯಿಂದ ರೆಡಿ ಇದ್ದ ಹಿಟ್ಟನ್ನೇ ತೊಗೊಳ್ತಾ ಇದ್ದೀನಿ, ಅಥವಾ ಮನೆಯಲ್ಲಾದರೂ ಮಾಡ್ಕೊಳ್ಳಿ ನೀವು. 2 ಕಪ್ಪಿಗೆ 2 ಕಪ್ಪಷ್ಟು ನೀರನ್ನು ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಒಂದಕ್ಕೆ ಒಂದು ನೀರು, ಹಾಗೆ 2 ತೊಗೊಂಡಿದ್ದ ಕಾರಣ 2 ನೀರನ್ನು ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಕಾಯ್ತಾ ಇರುವಂಥ ನೀರಿಗೆ ಸ್ವಲ್ಪ ಇಂಗನ್ನು ಸೇರಿಸಿ, ಇಂಗು ಮತ್ತು ಉಪ್ಪನ್ನು ಹಾಕಿ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಅಥವಾ ಎಣ್ಣೆಯನ್ನು ಬೇಕಿದ್ದರೆ ನೀವು ಹಾಕ್ಕೋಬಹುದು. ಇಲ್ಲಿ 1 ಟೀ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ನಾನು ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಮತ್ತು ಉಪ್ಪು ಇಂಗನ್ನು ಹಾಕಿ ಆ ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು. ಕುದೀತಾ ಇರುವಂಥ ನೀರಿಗೆ ಆ ಹಿಟ್ಟನ್ನು ಸೇರಿಸ್ಕೋಬೇಕಾಗುತ್ತೆ, ಅಕ್ಕಿ ಹಿಟ್ಟನ್ನು. ಹಾಗೆ ಕೆಳಗಡೆ ತಣ್ಣ ನೀರನ್ನೇ ಹಾಕಿ ನಾದ್ಕೊಳ್ತಾರೆ ಹಿಟ್ಟನ್ನು. ಆ ಥರ ಮಾಡೋದಕ್ಕಿಂತ ಈ ಒಂದು ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬಾ ಹಗುರವಾಗಿ ಬರ್ತವೆ, ತುಂಬ ಸ್ಮೂತ್ ಅನ್ನಿಸ್ತಾ ಇರುತ್ತೆ ಮತ್ತು ಕ್ರಂಚಿ ಕೂಡ ಅನ್ನಿಸ್ತಾ ಇರುತ್ತೆ. ಈ ಥರ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬಾ ಫೈನಾಗಿ ಮಿಕ್ಸರ್ ಮಾಡಿರುವಂತಹ ಹುರಿದಿಟ್ಟನ್ನು ಕೂಡ ಹಾಕ್ಕೊಳ್ಳಿ. ಪುಟಾಣಿ ಹಿಟ್ಟು ತುಂಬ ಫೈನಾಗಿರಬೇಕು, ತರಿ ತರಿ ಇರಬಾರ್ದದು. ಇವಾಗಲೇ 1 ಟೇಬಲ್ ಸ್ಪೂನಷ್ಟು ಎಳ್ಳು ಮತ್ತು 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಅಜ್ವಾಯಿನ್ ಕೂಡ ಸೇರಿಸಬಹುದು. ನಾನು ಅಜ್ವಾಯಿನ್ ಹಾಕ್ತಾಯಿಲ್ಲ, ಜೀರಿಗೆ ಮತ್ತು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇವಾಗಲೇ ಎಲ್ಲದನ್ನು ಹಾಕಿ ಈ ಥರ ಚೆನ್ನಾಗಿ ಬಿಸಿ ಆಗಬೇಕದು, ಆ ಥರ ಫ್ರೈ ಮಾಡ್ಕೊಳ್ಳಿ. 1-2 ನಿಮಿಷ ಫ್ರೈ ಆದರೆ ಸಾಕು. ಇವಾಗ ಅದನ್ನ ಕೆಳಗಡೆ ಹಾಕೊಂಬಿಡೋಣ. ಅದನ್ನು ನಾದ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ನೀವಿಲ್ಲಿ ತುಂಬಾ ಗಮನ ಇಟ್ಟು ನೋಡಬೇಕಾಗುತ್ತೆ. ಸಡನ್ಲಿ ನೀರು ಹಾಕಿ ಚಪಾತಿ ಹಿಟ್ಟಿನ ಥರ ನಾದಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಟೈಟಾಗಿ ಬರಬೇಕು ಅದು ಹಿಟ್ಟು ನಾದ್ತಾ ನಾದ್ತಾ ಆ ಥರ. ನಾನು ಹೇಳ್ಕೊಡ್ತಾ ಇರುವಂಥ ಈ ಒಂದು ಮೆಥಡಲ್ಲಿ ನೀವು ಮಾಡಿದರೆ ಚಕ್ಲಿಗಳು ಎಣ್ಣೆಯನ್ನು ಹಿಡಿಯೋದಿಲ್ಲ, ಎಣ್ಣೆ ಎಣ್ಣೆ ಥರ ಆಗುತ್ತೆ, ಮೆತ್ತಗೆ ಆಗ್ತವೆ, ಹಿಟ್ಟಿಟ್ಟು ಥರ ಆಗ್ತವೆ. ಸಾಕಷ್ಟು ಸಮಸ್ಯೆಗಳ ಕಾಡ್ತವೆ ಈ ಚಕ್ಲಿ ನಿಪ್ಪಟ್ಟುಗಳನ್ನು ಮಾಡಬೇಕಾದ್ರೆ. ಇವತ್ತಿನ ನಾನು ಹೇಳ್ತಾ ಇದ್ದೀನಲ್ಲ, ಈ ಒಂದು ಪ್ರೊಸೆಸಿಂಗಲ್ಲಿ ನೀವು ಮಾಡಿ ತುಂಬ ಚೆನ್ನಾಗಿ ಬರ್ತವೆ. ಆಯಿಲ್ ಹಿಡಿಯೋದೇ ಇಲ್ಲ, ಕೈಗೆ ಏನೂ ಆಯಿಲ್ ಹತ್ತೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದೇ ಥರನೇ ಚಕ್ಲಿಗಳು ಕೂಡ ಆಗಿದ್ವು.
ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಅದನ್ನು ಹಂಗೆ ಮೇಲೆ ಮೇಲೆ ಈ ಥರ ಮಾಡೋದಕ್ಕೆ ಹೋಗಬೇಡಿ, ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟು ಮಾತ್ರ ಟೈಟಾಗಿರಬೇಕು, ಸ್ವಲ್ಪ ಸ್ವಲ್ಪ ನೀರು ಈ ಥರ ನಾದ್ಕೊಂಡು ಮುಚ್ಚಿಟ್ಕೊಂಡ್ಬಿಡ್ಬೇಕು ಅಷ್ಟೇ. ಇದರಿಂದ ನಿಪ್ಪಟ್ಟುಗಳನ್ನು ಕೂಡ ಮಾಡ್ಬೋದು ನೀವು. ನಿಪ್ಪಟ್ಟುಗಳ ತೆಳ್ಳಗೆ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರೆದ್ರೆ ನಿಪ್ಪಟ್ಟುಗಳಾಗ್ತವೆ, ಮುರುಕುಗಳಾಗ್ತವೆ. ವೆರೈಟಿ ಆ ಚಕ್ಲಿ ಸಾಚ ಏನಿರುತ್ತಲ್ಲ, ಅದರಲ್ಲಿ ಏನು ಡಿಸೈನ್ಸ್ ಇರುತ್ತೆ ಆ ಎಲ್ಲ ಡಿಸೈನನ್ನು ಈ ಹಿಟ್ಟಿಂದ ನಾವು ಮಾಡ್ಬೋದು. ಆ ವೆರೈಟಿ ವೆರೈಟಿ ಮಾಡ್ಬೋದು ನಾವು ಈ ಸಾಚಗಳಿಂದ ಸಹಾಯದಿಂದ. ಈ ಒಂದು ಹಿಟ್ಟು ರೆಡಿ ಇದ್ದರೆ ಸಾಕು, ನಾನಾ ಥರ ಡಿಸೈನ್ ಡಿಸೈನ್ ಚಕ್ಲಿ ನಿಪ್ಪಟ್ಟುಗಳನ್ನು ಇದರಲ್ಲಿ ಏನು 12 ಇರ್ಬೋದು ಅಂತ ಅನಿಸುತ್ತೆ ಡಿಸೈನ್ಸು. ಆ 12 ಕೂಡ ನಾವು ಮಾಡ್ಬೋದು ಈ ಒಂದು ಹಿಟ್ಟು ರೆಡಿ ಇದ್ದರೆ. ಮಸಾಲ ಚಕ್ಲಿಗಳನ್ನು ಕೂಡ ಮಾಡ್ತೀನಿ. ಈ ಒಂದು ಸಾಚಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಬಿಡಿ. ಒಳಗಡೆ ಎಣ್ಣೆ ಬಿಸಿ ಮಾಡಲು ಇಟ್ಟಿದ್ದೇನೆ ನಾನು. ಎಣ್ಣೆ ಬಿಸಿ ಆಗ್ತಾಯಿದೆ. ಇಲ್ಲಿ ಹಿಟ್ಟು ಕೂಡ ನೆಂದಿದೆ. ಒಂದು 5 ನಿಮಿಷ ನೆಂದರೆ ಸಾಕು, ಜಾಸ್ತಿ ಮತ್ತು ಅರ್ಧ ಗಂಟೆ 1 ಗಂಟೆ ನೆನೆಸೋದಕ್ಕೆ ಹೋಗಬೇಡಿ. ಹಾಗೆ ಎಣ್ಣೆ ಬಿಸಿ ಆಗೋದ್ರೊಳಗೆ ಇದನ್ನ ರೆಡಿ ಮಾಡ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಅದನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳಿ. ತೆಳುವು ಏನಾರು ಆಗಿತ್ತು ಅಂದರೆ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ಳಿ, ಯಾವುದಾದ್ರೂ ಸೇರಿಸ್ಕೋಬಹುದು. ಮೈದಾ ಹಿಟ್ಟು ಇಲ್ಲ ನಮ್ಮ ಹತ್ರ ಅಕ್ಕಿ ಹಿಟ್ಟು ಖಾಲಿಯಾಗಿದೆ ಅಂದರೆ ಮೈದಾ ಹಿಟ್ಟನ್ನು ಆದರೂ ಸೇರಿಸ್ಕೊಳ್ಳಿ, ಅಥವಾ ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು, ಇಲ್ಲ ಪುಟಾಣಿ ಹಿಟ್ಟು, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಅಕ್ಕಿ ಹಿಟ್ಟು ಮೈದಾ ಹಿಟ್ಟಾದರೆ ಚೆನ್ನಾಗಿರುತ್ತೆ. ಈ ಥರ ಗಟ್ಟಿ ಥರ ಮಾಡಿಕೊಂಡು ಹಾಕ್ಕೊಳ್ಳಿ. ಅದು ಮುಳ್ಳು ಮುಳ್ಳು ಥರ ಬರಬೇಕು ಅಂದರೆ ಹಿಟ್ಟು ಮಾತ್ರ ತುಂಬಾ ಗಟ್ಟಿಯಾಗಿರಬೇಕು. ಅಳುಕಾಗಿದ್ದರೆ ಮುಳ್ಳು ಮುಳ್ಳು ಥರ ಬರಲ್ಲ ಅದು. ಹೀಗೆ ಈ ಪೇಪರ್ ಮೇಲೆ ಮಾಡೋದು ನನಗೆ ತುಂಬ ಈಜಿ ಅಂತ ಅನ್ನಿಸ್ತು. ಪೇಪರ್ ಮೇಲೆ ಅಥವಾ ಪ್ಲೇಟ್ಗಳ ಮೇಲೆ, ಜಾನಿ ಸೌಟ್ಗಳ ಮೇಲೆ ಮಾಡ್ಬೋದು. ನಿಮಗೆ ಯಾವುದರಲ್ಲಿ ಈಜಿ ಅನಿಸುತ್ತೋ ಆ ಥರ. ಕಟ್ಟಾಗೋ ಚಾನ್ಸಸ್ಸೇ ಇಲ್ಲ. ಇದು ಎಷ್ಟು ಬೇಕಿದ್ದರೂ, ಎಷ್ಟು ದೊಡ್ಡ ಬೇಕಿದ್ದರೂ ಚಕ್ಲಿಗಳನ್ನು ನೀವು ಮಾಡ್ಕೋಬೋದು. ಈ ಥರ ಒಂದು ಹಿಟ್ಟನ್ನು ಮಾಡಿಕೊಂಡ್ರೆ ಹಿಟ್ಟು ಮಧ್ಯೆ ಮಧ್ಯೆ ಕಟ್ ಆಗ್ತಾ ಇರುತ್ತಲ್ಲ, ಆಗೋದೇ ಇಲ್ಲ ಅದು. ಇಲ್ಲಿ ಕೂಡ ಸ್ವಲ್ಪ ಗಮನ ಇರಲಿ ನಿಮಗೆ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಆ ಥರ ಗುಳ್ಳೆಗಳು ಬರ್ತಾ ಇದೆಯಲ್ಲ, ಆ ಗುಳ್ಳೆಗಳು ಬರೋದು ನಿಂತ ಮೇಲೇ ಅದನ್ನು ನೀವು ಹೊಳಸಿ ಹಾಕಬೇಕಾಗತ್ತೆ. ಇಲ್ಲದೆ ಹೋದರೆ ಹಸಿ ಹಸಿ ಮೆತ್ತಗೆ ಆಗಿಬಿಡ್ತವೆ ಚಕ್ಲಿಗಳು. ನೋಡಿ ಎಲ್ಲಿದೆ ಗುಳ್ಳೆಗಳು, ಗುಳ್ಳೆಗಳು ಇರಬಾರ್ದು ಅದು. ಆ ಥರ ಅಂದರೆ ಸಂಪೂರ್ಣವಾಗಿ ಬೆಂದಿದೆ ಚಕ್ಲಿ ಅಂತ, ಕರ್ಕೊಂಡಿದೆ ಅಂತ ಅದರ ಅರ್ಥ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೂಪರ್ ಆದಂಥ ಚಕ್ಲಿಗಳು ನಿಮಗೆ ರೆಡಿ ಆಗ್ತವೆ. ಇದು ಅಂತೂ ಇನ್ನೂ ಸೂಪರ್ ಆದಂಥ ಮೆಥಡು. ಈ ಥರ ಒಂದು ಇರ್ತಾವಲ್ಲ ಮನೆಯಲ್ಲಿ, ಜಾನಿ ಸೌಟ್ ಅಂತೀವಿ ನಾವು, ನೀವೇನಂತೀರೋ ಗೊತ್ತಿಲ್ಲ, ಅವುಗಳ ಮೇಲೆ ಹಾಕ್ಕೊಂಡು ಸೀದಾ ಎಣ್ಣೆಲಿ ಹೋಗಿ ಅದ್ರ ಮೂಲಕನೇ ಈ ಥರ ಹಾಕ್ಬಿಡೋದು ಅಷ್ಟೇ. ಎಣ್ಣೆ ಸಿಡಿಯೋದಿಲ್ಲ, ಏನಿಲ್ಲ. ವೆರೈಟಿ ಸಣ್ಣ ಚಿಕ್ಕ ದೊಡ್ಡವು ಯಾವ ಥರ ಬೇಕಿದ್ದರೂ ನೀವು ಮಾಡ್ಕೋಬಹುದು. ಇವಾಗ ಮುರುಕನ್ನು ಮಾಡ್ಕೊಳ್ಳೋಣ. ಈ ಥರ 4-5 ಇದ್ದಿದ್ದ ಹೋಲ್ಗಳು ಇದ್ದಿದ್ದನ್ನು ತೊಗೊಳ್ತಾ ಇದ್ದೀನಿ, ಚೇಂಜ್ ಮಾಡಿದ್ದೀನಿ. ಅದೇ ಹಿಟ್ಟು ಒಂದೇ.
ಇನ್ನೂ ಒಂದು ಸಲ ಎಣ್ಣೆ ಹಚ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಕೂಡ ಹಾಕೋಬೋದು. ಸ್ವಲ್ಪ ಖಾರ ಬೇಕು ಅಂದರೆ ಇದರೊಟ್ಟಿಗೆ ಹಾಕ್ಕೋಬೋದು ನೀವು. ನಾನು ಹಾಕಿಲ್ಲ, ನನಗೆ ಹಂಗೆ ಇದೇ ಥರ ಬೇಕಾಗಿತ್ತು. ಬೇಕಿದ್ದರೆ ಒಣಮೆಣಸಿನ್ಕಾಯಿ ಪೌಡರನ್ನು, ಒಣಮೆಣಸಿನ್ಕಾಯಿನ ಮಿಕ್ಸರ್ಗೆ ಹಾಕಿ ಅದನ್ನು ಇದರೊಟ್ಟಿಗೆ ಸೇರಿಸಬಹುದು. ಇಲ್ಲ ಖಾರ ಅರಿಶಿನ ಕೂಡ ಹಾಕ್ತಾರೆ ಕೆಲವೊಬ್ಬರು, ಆ ಥರ ಕೂಡ ನೀವು ಮಾಡ್ಕೋಬಹುದು. ಇವಾಗ ಮುರ್ಕನ ಈ ಥರ ಹಾಕ್ಕೋಬೋದು ನೋಡಿ. ನಾನು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ ಅಷ್ಟೇ, ಚಿಕ್ಕ ಚಿಕ್ಕ ಅಷ್ಟೇ. ಈ ಥರ ವೆರೈಟಿ ವೆರೈಟಿ ಬೇಕು ಮಕ್ಕಳಿಗೆ. ಈ ಮನೇಲಿ ಇರ್ತಾರಲ್ಲ, ಸ್ಕೂಲ್ ರಜೆ ಇರುತ್ತೆ, ಸ್ವಲ್ಪ ವೆರೈಟಿ ಡಿಸೈನ್ ಆದರೆ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಮತ್ತು ಅವುಗಳ ಸಾಚ ಒಳಗಿದ್ದಿದ್ದು ಎಲ್ಲವನ್ನೂ ಕೂಡ ನಾವು ಯೂಸ್ ಮಾಡಬೇಕಲ್ಲ, ಹಾಗಾಗಿ ನಮಗೂ ಕೂಡ ಸ್ವಲ್ಪ ಖುಷಿ ಅನಿಸುತ್ತೆ ವೆರೈಟಿ ವೆರೈಟಿ ಮಾಡೋದ್ರಿಂದಾಗಿ. ಈ ಥರ ಗುಳ್ಳೆಗಳು ಇಲ್ಲದೆ ಇರೋವಾಗ ತಗೊಂಬಿಡಿ ಅಷ್ಟೇ. ಇವಾಗ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ನೀವು ಯಾವ ಥರ ನಿಮ್ಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ ನೀವು. 2-3 ಎಟ್ ಎ ಟೈಮ್ ಹಾಕ್ತಾಯಿದ್ದೀನಿ, ಬೇಗ ಬೇಗ ಆಗಲಿ ಅಂತ. ಎಷ್ಟು ಫಾಸ್ಟಾಗಿ ಆಗ್ತವೆ ಗೊತ್ತಾ? ಹಿಟ್ಟನ್ನು ಕಲಸೋದು ಹಾಕೋದು ಅಷ್ಟೇ. ನೆನೆಕಿಡಬೇಕು, ಮೊದಲೇ ಎಲ್ಲ ರೆಡಿ ಮಾಡ್ಕೋಬೇಕು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಡುಗೆ ಸೋಡಾಗ ಹಾಕೋದಕ್ಕೆ ಹೋಗಬೇಡಿ, ಇವು ತುಂಬಾ ಗರಿ ಗರಿಯಾಗಿ ಬರ್ತವೆ. ಇಲ್ಲಿ ನಾನು ಸ್ವಲ್ಪ ಏನೋ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರಲಿ ಸ್ವಲ್ಪ ಅಂದ್ಬಿಟ್ಟು ಸ್ವಲ್ಪ ಹಸಿ ಹಿಟ್ಟು, ಅಂದರೆ ಬಜ್ಜಿ ಬೋಂಡಗಳನ್ನು ಮಾಡ್ತೀವಲ್ಲ ಆ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಆ ಥರ ಮಾಡಿದ್ದೀನಿ, ಫಸ್ಟ್ ಮಾಡಿದ್ನೆಲ್ಲ 2-3 ಥರ ಮಾಡಿ ಇದು ಸ್ವಲ್ಪ ಟೇಸ್ಟ್ ಚೇಂಜ್ ಅನಿಸುತ್ತೆ. ಹಾಗಾಗಿ ಹಸಿ ಹಿಟ್ಟನ್ನು ಕಡಲೆ ಹಿಟ್ಟನ್ನು ಸೇರಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂಚೂರು ಉಪ್ಪು ಹಾಕಿಬಿಟ್ಟು ದೊಡ್ಡ ದೊಡ್ಡದಾದಂತಹ ಒಂದು ಇದನ್ನು ಹಾಕ್ತಾಯಿದ್ದೀನಿ ನಾನು. ನೋಡ್ಬೋದು ಚಕ್ಲಿಗಳನ್ನು ಎಣ್ಣೆಯಲ್ಲಿ ಡೈರೆಕ್ಟಾಗಿ ಈ ಥರ ಮುರುಕುಗಳನ್ನು ದೊಡ್ಡದಾಗಿನ ಹಾಕ್ತಾಯಿದ್ದೀನಿ. ಆ ಸಾಚದಲ್ಲಿ ಪ್ಲೇಟನ್ನು ಚೇಂಜ್ ಮಾಡಿದ್ದೀನಿ, ಸ್ಟಾರ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ಟಾರ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಗುಳ್ಳೆಗಳೆಲ್ಲ ಹೋಗಬೇಕು, ಆನಂತರ ಹೊಳಸು ಹಾಕ್ಕೊಳ್ಳೋದು. ಅನ್ನ ಸಾರು ಜೊತೆಗೆ, ನೈಟ್ ಸಾಯಂಕಾಲ ಟೀ ಜೊತೆಗೆ, ಎಲ್ಲದ್ರ ಜೊತೆ ತಿನ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು. ಎಣ್ಣೆ ಅಂತೂ ಹಿಡಿಯೋ ಚಾನ್ಸಸ್ಸೇ ಇಲ್ಲ. ನೀವು ಒಂದು ಸಲ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ, ನನಗೂ ಕೂಡ ಒಂದು ಖುಷಿ ಆಗುತ್ತೆ. ವೆರೈಟಿ ವೆರೈಟಿ ಸಂಡಿಗೆ ಹಪ್ಪಳಗಳನ್ನು ಮಾಡೋಣ ಇನ್ನು ಮುಂದೆ.